T20 ವಿಶ್ವಕಪ್ನ ಚಾಂಪಿಯನ್ ಆಗಿರುವ ಭಾರತ ತಂಡದ ಆಟಗಾರರು ನಾಳೆ ಬೆಳಗ್ಗೆ ನವದೆಹಲಿ ತಲುಪುವ ಸಾಧ್ಯತೆಗಳು ಇವೆ. ಬೆರಿಲ್ ಚಂಡಮಾರುತದ ಕಾರಣ T20 ವಿಶ್ವಕಪ್ ವಿಜೇತ ಭಾರತೀಯ ಕ್ರಿಕೆಟ್ ತಂಡ ಕೆರಿಬಿಯನ್ ದ್ವೀಪದಿಂದ ಹೊರಡೋದು ವಿಳಂಬವಾಗಿದ್ದು, ಏರ್ ಇಂಡಿಯಾ ವಿಶೇಷ ಚಾರ್ಟರ್ ಫ್ಲೈಟ್ ಇನ್ನೂ ಬಾರ್ಬಡೋಸ್ಗೆ ತಲುಪಿಲ್ಲ. ಕಳೆದ 3 ದಿನಗಳಿಂದ ಪ್ರಯಾಣ ಸಾಧ್ಯವಾಗದೆ ಸಿಲುಕಿರುವ ಭಾರತೀಯ ತಂಡ, ಅದರ ಸಹಾಯಕ ಸಿಬ್ಬಂದಿ, ಆಟಗಾರರ ಕುಟುಂಬಗಳು, ಕೆಲವು ಮಂಡಳಿಯ ಅಧಿಕಾರಿಗಳು ಮತ್ತು ಭಾರತೀಯ ಮಾಧ್ಯಮ ಪ್ರತಿನಿಧಿಗಳನ್ನ ಮರಳಿ ಕರೆತರಲು ಚಾರ್ಟರ್ ಫ್ಲೈಟ್ ಸಜ್ಜಾಗಿದೆ. ಅಲ್ಲಿಂದ ಫ್ಲೈಟ್ ಹೊರಟ್ರೆ ದೆಹಲಿಯನ್ನ ತಲುಪಲು 16 ಗಂಟೆಗಳನ್ನು ತೆಗೆದುಕೊಳ್ಳುತ್ತೆ. ಯಾವುದೇ ವಿಳಂಬಗಳಾಗದೇ ಇದ್ರೆ ತಂಡ ಗುರುವಾರ ಬೆಳಗ್ಗೆ 6 ಗಂಟೆಗೆ ದೆಹಲಿಯಲ್ಲಿ ಬಂದು ಇಳಿಯಲಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. T20 ವಿಶ್ವಕಪ್ ಟೂರ್ನಿ ಮುಕ್ತಾಯವಾಗಿದ್ದು, ಜೂನ್ 29ರಂದೇ ಭಾರತ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಆದರೆ ಭಾರತ ತಂಡ ಚಾಂಪಿಯನ್ ಆಗಿದ್ರೂ ಕೂಡ ಇನ್ನು ಭಾರತಕ್ಕೆ ವಾಪಸ್ಸಾಗೋದಕ್ಕೆ ಸಾಧ್ಯವಾಗಿಲ್ಲ. ಕಾರಣ, ವೆಸ್ಟ್ ಇಂಡೀಸ್ನ ಬಾರ್ಬಡೋಸ್ನಲ್ಲಿ ಬೆರಿಲ್ ಚಂಡಮಾರುತ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದ್ದು ಆರ್ಭಟಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ 2-3 ದಿನಗಳ ಕಾಲ ಈಗಾಗಲೇ ವಿಳಂಬವಾಗಿದ್ದು, ಇದೀಗ ಭಾರತೀಯ ಆಟಗಾರರನ್ನ ಮರಳಿ ದೇಶಕ್ಕೆ ಕರೆತರುವುದಕ್ಕೆ ಏರ್ ಇಂಡಿಯಾ ವಿಶೇಷ ಚಾರ್ಟರ್ ಫ್ಲೈಟ್ ಅನ್ನ ಸಿದ್ಧಪಡಿಸಿದೆ. ಅಂದ್ರೆ ಈಗಾಗಲೇ ಇತ್ತು, ಅದನ್ನ ಬಾರ್ಬಡೋಸ್ಗೆ ಕಳುಹಿಸೋದಕ್ಕೆ ಸಜ್ಜಾಗಿದೆ. ಆದ್ರೆ ಇನ್ನೂ ಕೂಡ ಚಾರ್ಟರ್ ಫ್ಲೈಟ್ ಬಾರ್ಬಡೋಸ್ ಅನ್ನ ತಲುಪಿಲ್ಲ. ಒಂದ್ ವೇಳೆ ಯಾವುದೇ ತೊಂದರೆಗಳು ನಡೀದೇ ಇದ್ರೆ ನಾಳೆ ಬೆಳಗ್ಗೆ ಇಂಡಿಯನ್ ಕ್ರಿಕೆಟ್ ಆಟಗಾರರು ಜೊತೆಗೆ ಮಾಧ್ಯಮ ಮಿತ್ರರು, ಅವರ ಕುಟುಂಬದವರು ಎಲ್ಲರೂ ಕೂಡ ದೆಹಲಿಯನ್ನ ತಲುಪುವ ಸಾಧ್ಯತೆಗಳು ಇವೆ.